Hello guys, welcome back to my YouTube channel. So ಇವತ್ತು ಚಿಕನ್ ಕಬಾಬ್ ಹೆಂಗೆ ಮಾಡೋದಂತಂದು ತೋರಿಸ್ಕೊಡ್ತೀನಿ, ಬರ್ರಿ ಚಿಕನ್ ಕಬಾಬ್ ಮಾಡೋಣ. ನೋಡ್ರಿ, ನಮ್ಮ ಕೆಂಪ್ರಣ ಚಿಕನ್ ಗಿಕನ್ ಏನೂ ತಿನ್ನೋದಿಲ್ಲ, ಪ್ಯೂರ್ ವೆಜಿಟೇರಿಯನ್. ನನ್ನ ಮಗ ನೋಡ್ರಿ ಫುಲ್ ನಾನ್ ವೆಜ್ ಇವ, ನಾನ್ ವೆಜಿಟೇರಿಯನ್ ಇವ. ಸಿಕ್ಕಿದ್ದ ಹೊಡಿತಾನ ಹಂಗೆ, ಕುಕ್ಕನ ಬೇಕಂತಾನ, ಹಸಿ ಕೋಳಿನ ಬೇಕಂತಾನ, ಎಲ್ಲ ಬೇಕಂತಾನ. ಸೊ ಬರ್ರಿ, ನಮ್ಗೆ ಮೇನ್ ಬೇಕ ಚಿಕನ್. Then ನಾವು ಕಸ್ತೂರಿ ಮೇಥಿ ತೊಗೊಂಡೀನಿ, ಆಮೇಲೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೀನಿ, ಖಾರ, ನಮ್ಮ ಮನೆ ಮಸಾಲ, ಕಾರ್ನ್ಫ್ಲೋರ್, ಸೊ ಉಪ್ಪು, ಸ್ವಲ್ಪ ಅರಿಶಿನ. ಓಕೆ, ಬೇಕಂದ್ರೆ ನಾವು ಕರಿಬೇವು ಹಾಕೋಬೋದು ಮ್ಯಾಗ, ಕೊತ್ತಂಬರಿ. ಓಕೆ, ಸ್ವಲ್ಪ ಎಣ್ಣೆ ಬೇಕು, ಎಣ್ಣೆ ಹಾಕೊಂಡು ಇಟ್ಕೊಂಡು ನೋಡ್ರಿ ಇಲ್ಲಿ ತವಾದೊಳಗೆ. ಬರ್ರಿ ಈಗ ಮಿಕ್ಸಿಂಗ್ ಮಾಡೋಣಂತ ಚಿಕನಿಂದ. ಸೊ ಇದಕ್ಕೆ ನಾನು 1 kg chicken ತೊಗೊಂಡೀನಿ. ಬರ್ರಿ ಇದಕ್ಕೆಲ್ಲ ಮಿಕ್ಸ್ ಮಾಡ್ಕೊಂಡೋಣಂತ. ಫಸ್ಟ್ ನಾನು ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ 1 ಟೇಬಲ್ ಸ್ಪೂನ್ ಹಾಕ್ತೀನಿ, ಒಂದೂವರೆ, ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟೇ ನಮ್ಮ ಮಸಾಲೆ ಹಾಕ್ಕೊತೀನಿ, ಮನೆ ಮಸಾಲೆ. Then ಇದ್ರೊಳಗೆ ಇದಕ್ಕೆ ಖಾರ ಹಾಕ್ಕೊತೀನಿ ಸ್ವಲ್ಪ. ಖಾರ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ಇದಕ್ಕೆ, ಯಾಕಂದ್ರೆ ಖಾರ ಆಗೋದಿಲ್ಲ ಇದು. ಸೊ ಉಪ್ಪು ಹಾಕ್ಕೊತೇನೆ ಈಗ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನಾವು 1 ಸ್ಪೂನ್ ಹಾಕೊಂಡೆ ನೋಡ್ರಿ. Then ನಮಗೆ ಬೇಕಾಗಿದ್ದ ಹಿಟ್ಟು ಒಂದು 2 ಸ್ಪೂನ್ ಹಿಟ್ಟು ಹಾಕ್ಕೊತೀನಿ, ಮತ್ತು ಬೇಕಂದ್ರೆ ಹಾಕೋಣ. ಸ್ವಲ್ಪ ಅರಿಶಿನ, ಸ್ವಲ್ಪ ನಮ್ದು ಕಸ್ತೂರಿ ಮೆಂತೆ, ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಬರ್ರಿ. ಜಾಸ್ತಿ ಏನೋ ಡ್ರೈ ಆಗಿತ್ತಂದ್ರೆ ನಿಮ್ದು ಅದಕ್ಕೆ ಸ್ವಲ್ಪ ನೀರು ಹಾಕೋರಿ. ನನಗೇನು ಡ್ರೈ ಆಗಿಸ್ಲಿಲ್ಲ, ಸೊ ನಾ ಏನಾರು ಹಾಕ್ಕೊಂಡಿಲ್ಲ. ನಿಮ್ಗೇನಾದ್ರೂ ಡ್ರೈ ಅನಿಸಿದ್ರೆ ನೀವು ಹಾಕೋಬೋದು.
ನೋಡ್ರಿ ಎಷ್ಟು ರೆಡ್ ಕಲರಾಗಿ ಬರಂತೈತಿ. ಇದನ್ನು ನಾವು ಒಂದು 5 ನಿಮಿಷ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಮುಚ್ಚಿಡ್ಬೇಕು ಇದನ್ನು. ನಾವು ಅಲ್ಲಾಗಿಲ್ಲ ಹಾಕ್ಕೊಂಡೇವಲ್ಲ ಇದಕ್ಕೆ, ಹಿಂಗಾಗಿ ಅದಕ್ಕೆ ಏನು ನೀರು ಬಿಟ್ಟಿರ್ತೈತೆ ಸ್ವಲ್ಪ ಅದು. ಹಿಂಗಾಗಿ ನಾ ಏನು ನೀರು ಹಾಕ್ಕೊಂಡಿಲ್ಲ, ಇಷ್ಟಿದ್ರೆ ನಡೀತೈತಿ. ಇಷ್ಟು ಇರ್ಬೇಕಿದೆ, ಭಾಳ ಅಳಕ್ಕೆ ಆಗ್ಬಾರ್ದು, ಭಾಳ ಬಜ್ಜಿಗತಿನೂ ಆಗ್ಬಾರ್ದು ಕಬಾಬಿಗಂದ್ರೆ. ಇಷ್ಟು ಇರ್ಬೇಕಿದೆ, ಇಷ್ಟಿದ್ರೆ ಚೆನ್ನಾಗಿ ಬರ್ತೈತಿ. ಅಂದ್ರೆ ಉದುರು ಉದುರ್ತೈತಿ. ನಾವು ಬಜ್ಜಿಗತೆ ಮಾಡ್ಕೊಂಡು ಅಂತ ತಿಳ್ಕೊರಿ, ಬಜ್ಜಿ ಆಗ್ಬಿಡ್ತೈತೆ ಅದು, ಅಂಟ್ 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 ಅಂಟ ಆಗ್ಬಿಡ್ತೈತಿ. ಸೊ ಹಿಂಗಾಗಿ ಇಷ್ಟಿದ್ರೆ ಮಸ್ತ್ ಬರ್ತೈತೆ ನೋಡ್ರಿ. ಓಕೆ, ಇಷ್ಟೊಂದು 5 ನಿಮಿಷ ಮುಚ್ಚಿಡೋಣಂತ. ಇದನ್ನು ಇದ್ರದ್ದೊಂದು kabab masala ಸಿಗ್ತೈತಿ, ಅದು ಹಾಕಿದ್ರೆ ಇನ್ನೂ ಟೇಸ್ಟ್ ಬರ್ತೈತಿ. ಇದ್ರೊಳಗೆ ಎಲ್ಲ ಮಿಕ್ಸ್ ಇರ್ತೈತಿ, ನೀವೇನು ಹಾಕೋದೇನು ಜರೂರತ್ತಿಲ್ಲ, ಇದನ್ನು ಬೇರೆದೆ. ಸೊ ಇದನ್ನು ನಾನು ಹಾಕೋಣ ಅಂತ ನೋಡಿ ಸ್ವಲ್ಪ. ಇದನ್ನು ಅರ್ಧ ಕೆ ಜಿಗೆ ಒಂದು ಪ್ಯಾಕೆಟ್ ಹಾಕೋಬೇಕು. ಅರ್ಧ ಕೆ ಜಿಗೆ ಒಂದು ಪ್ಯಾಕೆಟ್ ಹಾಕ್ಕೊಂಡ್ರೆ ಚಲೋ ಆಕೈತಿ. ನಾವು 1 ಕೆ ಜಿಗೆ ಒಂದು ಪ್ಯಾಕೆಟ್ ಹಾಕೋಣ ಅಂತೇನೆ. ಇದಕ್ಕಂದ್ರೆ ನಾನು ಆಲ್ರೆಡಿ ಮಸಾಲೆ ಹಾಕೀನಿ, ಬಟ್ ನಿಮ್ಗೆ ತೋರ್ಸಾಕಂತ ಹಾಕಂತೇನೆ ನಾನು. ಅದು ಹಾಕೊಂಡು ಅಂತ ತಿಳ್ಕೊರಿ, kabab masala ಸ್ವಲ್ಪ ಜಾಸ್ತಿ ಟೇಸ್ಟ್ ಬರ್ತೈತಿ.
ಫೋನ್ ಕೊಡ್ಲಿ ಇಲ್ಲಿ.
ಸೊ ಇದನ್ನೊಂದು 5 ನಿಮಿಷ ಬಿಡ್ರಿ, ಬರ್ರಿ ಒಂದು 5 ಮಿನಿಟ್ಸ್. ಸೊ ಬರ್ರಿ, ಈಗ ನಾನು ಸ್ಟೋವ್ ಹಚ್ತೇನೆ.
ಡ್ಯಾನ್ಸ್ ಮಾಡಾಕತ್ತಿ ಅಂತ ಮಾಡ್ಯಾನ ಅವ ಹಿಂಗ ಡ್ಯಾನ್ಸ್ ಮಾಡಿ ಮಾಡಿ.
ಎಣ್ಣೆ ಕಾಯ್ಲಿದೆ, ಎಣ್ಣೆ ಕಾಯಿ ಮಟ್ಟ ವೇಟ್ ಮಾಡೋಣ ಒಂದು 5 ನಿಮಿಷ. ಸೊ ನೋಡ್ರಿ, ಇದು ಎಣ್ಣೆ ಕಾಯಂತೈತಿ
ಇವೊಬ್ಬ ಆಕಿ ಒಬ್ಬಾಕಿ ಇಲ್ಲ ಅಂದ್ರೆ ಮನ್ಯಾಗ ಗದ್ದಲನೇ ಇರಂಗಿಲ್ಲ.
ನೋಡ್ರಿ, ಎಣ್ಣೆ ಹೆಂಗೆ ಫ್ರೈ ಆಗತೈತಿ. ಇದಕ್ಕೆ ಒಂದು ಸ್ವಲ್ಪ ಹಂಗೆ ಬಿಟ್ಟೆ ನಾನು ಮಸಾಲೆ ನೋಡ್ರಿ, ಹಿಂಗೆ ಆಗತೈತೆ ಅಂದ್ರೆ ಎಣ್ಣೆ ಕಾಯಂತೈತೆ ಅಂತ ಅರ್ಥ ಇದೆ. ಇದನ್ನ ಸ್ವಲ್ಪ ಹಿಂಗೆ ಕಾಯಂತಾಗ ಮೀಡಿಯಮ್ ಫ್ಲೇಮ್ ಇಟ್ಕೋರಿ.
ಹುಡುಗರು.
ಸೊ ನೋಡ್ರಿ, ಬಿಡ್ತೇನೆ ನಾನು ಒಂದು.
ಎಣ್ಣೆ ಚಲೋ ಕಾದೈತಿ, ಜಲ್ದಿ ಫ್ರೈ ಆಗ್ತಾವೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಎದಕ್ಕೆ ಇಟ್ಕೊಳೋದಂದ್ರೆ ಜಾಸ್ತಿ ಹತ್ತುದಿಲ್ಲ ಅವು, ಕರೆಕ್ಟ್ ಬರ್ತಾವೆ. ಇಲ್ಲಾಂದ್ರೆ ಜಾಸ್ತಿ ಹತ್ತಿ ಕರ್ರಾಗ ಆಗ್ಬಿಡ್ತಾವೆ, ತಿನ್ನಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ನೀವು ಬೇಕಂದ್ರೆ ಇದಕ್ಕೆ ಎಳ್ಳು ಇರ್ತೈತಲ್ಲ, ಕರಿ ಎಳ್ಳು ಬಿಳಿ ಎಳ್ಳು, ಅವನ್ನ ಆ್ಯಡ್ ಮಾಡ್ಕೊಂಡ್ರೆ ಇನ್ನೂ ಮಸ್ತ್ ಆಕ್ಕವು. ನೀವು ಎಗ್ರೆಸ್ ಸೆಂಟ್ರ್ ಒಳಗೆ ನೋಡ್ಬೋದು, ಸ್ಟ್ರೀಟ್ ಒಳಗೆ. ಸೊ ಎಳ್ಳು ಹಾಕಿರ್ತಾರೆ ಅಲ್ಲಿ, ಕರುಮ್ ಕುರುಮ್ ಅಂತಂದು ಇದು ಬರ್ತಾವೆ.
ಒಂದಾಯ್ತಲ್ಲ ಇದು.
ಸೊ ಸಾಕಿಷ್ಟೆ. ನೆಕ್ಸ್ಟ್ ಸ್ಟೆಪ್ಪಿಗೆ ಮಾಡೋಣ ಮತ್ತೆ. ಕರೆಕ್ಟ್ ಬೈಲಿಲ್ಲ ಎಲ್ಲ. ಮ್ಯಾಗ ಒಮ್ಮಕ್ಲೆ ನೀವು ಹಿಂಗೆ ಹಿಂಗೆ ಹೊಡ್ಕೋಬಾರ್ದು, ಕಿತ್ಕೊಂಡು ಹೋಗ್ಬಿಡ್ತೈತಿ. ಸೊ ಅವೆಲ್ಲ ಫ್ರೈ ಆಗಿಂದ ಹೊಡ್ಕೋಬೇಕು ನೋಡ್ರಿ. ಈಗ ನಾವು ತಕ್ಕೊಂತೇನೆ. ಸೇಫ್ಟಿಗೆ ಹುಷಾರ ಅರಿಬೇರೆ ಹಿಡ್ಕೋರಿ, ಯಾಕಂದ್ರೆ ಎಣ್ಣೆ ತಳಗ ಬರ್ತದೆ ನೋಡಿ ಎಲ್ಲ. ಈ ಟೈಪ್ ಅಂಗಡಿ ಒಳಗೆ ಮಾಡೋದಿಲ್ಲ, ಎಲ್ಲ ಕಲರ್ ಹಾಕಿರ್ತಾರೆ. ಹಿಂಗಾಗಿ ಅವ್ರು ಭಾಳ ದಾರಕ್ಕೆ ಬಂದಿರ್ತಾವೆ. ಸೊ ಮನೆಯೊಳಗೆ ಆರಾಮ ಚಲೋ ಫುಡ್ ತಿನ್ನಿರಿ, ಮನ್ಯಾಗ ಮಾಡ್ಕೊಂಡು ತಿನ್ನಿರಿ. ಹೊರಗೆ ತಿನ್ನಕ್ಕೆ ಹೋಗ್ಬೇಡ್ರಿ, ಜಾಸ್ತಿ ಕಲರ್ ಗಿಲ್ಲರ್ ಹಾಕಿರ್ತಾರಲ್ಲ, ಕೆಮಿಕಲ್ ಇರ್ತೈತೆ ಕಲರ್ ಒಳಗೆ. ಹಿಂಗಾಗಿ ಅಲ್ಲಿದೆಲ್ಲ ತಿನ್ನಕ್ಕೆ ಹೋಗ್ಬಾರ್ದು. ಸೊ ಬರೋಬ್ಬರ ಫ್ರೈ ಆಗ್ಯಾವ ಇವು. ಸೊ ತಕೊಂಡ್ರೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡ್ಕೊತೀನಿ, ತಳ ಮಾಡ್ಕೊತೀನಿ ನಾನು. ನೋಡಿ ಹೆಂಗೆ ಬೇಕಂದ್ರೆ ಹಾಕೊಂಡು ಸ್ವಲ್ಪ ಕಮ್ಮಿ ಬರ್ತೈತಿ.
3000.
ಸೊ ನೋಡ್ರಿ ಹೆಂಗೆ ಬಂದವು ಕಬಾಬ್. ಇದಕ್ಕೆ ಬೇಕಂದ್ರೆ ನಾವು ಒಂದು ಸ್ವಲ್ಪ
ಇಲ್ಲೇ ಸಹಿ ಮಾಡ್ಬಿಟ್ಟು
ಕರಿಬೇವ ಇದ್ರೊಳಗೆ ಇಟ್ಕೊಂಡ್ರಿ, ಇಲ್ಲೇ ಫ್ರೈ ಹಾಕೋವ, ಹಂಗೆ ತಗೊಂಡೋಗೋದು ಮತ್ತೆ.
ತಡಿ ಬೇ, ನಾನು
ಸೊ ಇವು ಹಿಂಗೆ ಹಾಕೊಂಡು ಅಂದ್ರೆ ಒಳ್ಳೆ ಫ್ಲೇವರ್ ಬರ್ತೈತಿ ಚಿಕನ್ ಜೋಡಿ, ಮಸ್ತ್ ಸ್ಮೆಲ್ ಬರ್ತೈತಿ ಕರಿಬೇವದ. ತಿನ್ನಕ್ಕೂ ಚಲೋ, ಅದ್ರ ಜೋಡಿ ಮಸ್ತ್ ಟೇಸ್ಟ್ ಆಕೈತಿ. ಸೊ ನೋಡ್ರಿ ಇದು ಹೆಂಗೆ ಬಂದೈತಿ ಕಬಾಬ್.
ಕಬಾಬ್ ನೋಡಿ ಕಬಾಬ್.
ಗಾಯ್ಸ್, ಹುಡುಗರೆಲ್ಲ ರೆಡಿ ಆಗ್ಯಾರ ಮಸಾಲೆ ಹೊಡ್ಯಾಕೆ. ನೋಡ್ರಿ, ಬರ್ರಿ ನಾನು ತಿಂದು ನೋಡ್ತೀನಂತ.
ಮನಿನ ಬಿಟ್ಟು ಮನ್ಯಾಗ ಕುಂದ್ರಂಗಿಲ್ಲ ಯಾರು ಬಂದಾರ.
ಸೂಪರಾಗಿ ಬಂದೈತ್ರಿ. ಮನ್ಯಾಗ ಮಾಡ್ರಿ, ಮಸ್ತ್ ತಿನ್ರಿ, ಎಂಜಾಯ್ ಮಾಡ್ರಿ.
ಕೊಡ ಇದನ್ನ ರಾಯಣ.
ಇನ್ನೂ ಯಾರು ಈ ವಿಡಿಯೋ ಯಾರು ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ಪ್ಲೀಸ್ ಲೈಕ್ ಕಮೆಂಟ್ ಮಾಡಿಕೊಡ್ರಿ. ಆಮೇಲೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, Please subscribe.
ನಾ ಕೊಡ್ತೇನೆ ಸುಖ.
Okay guys, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಮತ್ತೆ ಸಿಗೋಣ ಒಳ್ಳೆ ಲಾಗ್ ಜೊತೆ. ಬಾಯ್.